ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರುವಂತಹ KAS ಆಗಿರ್ಬೋದು, ಅದೇ ರೀತಿ P D O, next P S I ಪರೀಕ್ಷೆಗಳ ನೇಮಕಾತಿ ಪರೀಕ್ಷೆಗಳಿಗಾಗಿ ಸೊ ಇಲ್ಲಿವರೆಗೂ ಕೂಡ KEA ನಡೆಸಿರ್ತಕ್ಕಂತಹ ಆಯ್ದ ಪರೀಕ್ಷೆಗಳಿಂದ ಸೊ ಪ್ರಮುಖವಾದಂತಹ ಸಂವಿಧಾನದ ಮೇಲೆ ಕೇಳಿರುವಂತಹ ಪ್ರಶ್ನೆಗಳನ್ನು ಈ ದಿನ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಅದಕ್ಕೆ ಪೂರಕವಾದಂತಹ ವಿಚಾರಗಳನ್ನು ಸೊ ಆದಷ್ಟು ಒಂದು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಯಾರಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ತರಗತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಈ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಸೊ ಇವುಗಳನ್ನು ಗಮನಿಸ್ತಾ ಹೋಗಿ. ಸೊ ಪ್ರಶ್ನೆ ಸಂಖ್ಯೆ ಒಂದು, ಇಲೆಕ್ಟ್ರಲ್ ಕಾಲೇಜ್ ಅನ್ನು ಒಳಗೊಂಡಿದೆ. ಸೊ ಇಲೆಕ್ಟ್ರಲ್ ಕಾಲೇಜ್ ಅಂತಕ್ಕಂಥದ್ದು ಏನನ್ನು ಒಳಗೊಂಡಿದೆ ಅಂತ ಹೇಳಿ ಕೇಳ್ತಾರೆ. ಸೊ ಲೋಕಸಭೆ, ರಾಜ್ಯಸಭೆ, ಅದೇ ರೀತಿ ವಿಧಾನಸಭೆಯ ಚುನಾಯಿತ ಸದಸ್ಯರು ಅಂಥೇಳಿ. ಸೊ ರಾಷ್ಟ್ರಪತಿಗಳನ್ನು ಒಂದು ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ಆಗಿರ್ಬೋದು, ಸೊ ವಿವಿಧ ಒಂದು ಸಂದರ್ಭಗಳಲ್ಲಿ ಈ ಒಂದು ಪ್ರೊಸೆಸ್ ಅಂತಕ್ಕಂಥದ್ದು ಬೇಕಾಗ್ತದೆ. ಸೊ ಹಾಗಾಗಿ ಲೋಕಸಭೆ, ರಾಜ್ಯಸಭೆ ಮತ್ತು ವಿಧಾನಸಭೆ ಅಂತಕ್ಕಂಥದ್ದು ಇಲ್ಲಿ ಪ್ರಮುಖವಾಗ್ತದೆ. ಸೊ ಎದಕ್ಕಂತಂದರೆ ಎಲೆಕ್ಟ್ರಲ್ ಕಾಲೇಜ್ ಅಂತಕ್ಕಂಥದ್ದು. ನೆಕ್ಸ್ಟು, ಸಂವಿಧಾನದ ಐವತ್ನಾಲ್ಕನೇ ವಿಧಿ ಅನ್ವಯ ದೇಶದ ರಾಷ್ಟ್ರಪತಿಗಳು ಜನರಿಂದ ನೇರವಾಗಿ ಆಯ್ಕೆ ಆಗುವುದಿಲ್ಲ. ಸೊ ಜನರಿಂದ ನೇರವಾಗಿ ರಾಷ್ಟ್ರಪತಿಗಳ ಆಯ್ಕೆ ಆಗುವುದಿಲ್ಲ. ಸೊ ಅವರು ಪರೋಕ್ಷವಾದಂತಹ ಚುನಾವಣೆ ಮುಖಾಂತರವಾಗಿ ಆಯ್ಕೆ ಆಗ್ತಾರೆ. ಸೊ ಹಾಗಾಗಿ ಇಲ್ಲಿ ಐವತ್ನಾಲ್ಕನೇ ವಿಧಿ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ಇದು ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟದ್ದಾಗ್ತದೆ. ನೆಕ್ಸ್ಟ್ ಅದೇ ರೀತಿ ಮುಂದುವರೆದು ನಾವು ಇಲ್ಲಿ ನೋಡ್ತಾ ಬಂದಾಗ ಎಂಬತ್ತನೇ ವಿಧಿ ಅಂತಕ್ಕಂಥದ್ದು. ಸೊ ರಾಜ್ಯಸಭೆಗೆ ಹನ್ನೆರಡು ಮಂದಿಯನ್ನು ನಾಮಕರಣ ಮಾಡ್ತಾರೆ. ಸೊ ಇದು ಯಾರು ಅಂತಂದರೆ ರಾಷ್ಟ್ರಪತಿಗಳು. ಸೊ ರಾಷ್ಟ್ರಪತಿಗಳು ಸೊ ರಾಜ್ಯಸಭೆಗೆ ಹನ್ನೆರಡು ಮಂದಿ ಸದಸ್ಯರನ್ನು ನಾಮಕರಣ ಮಾಡ್ತಾರೆ. ಸೊ ಅದು ಎಂಬತ್ತನೇ ವಿಧಿಯ ಮುಖಾಂತರ. ಅದೇ ರೀತಿ ನೂರ ಇಪ್ಪತ್ತ್ಮೂರನೇ ವಿಧಿಯನ್ವಯ ಸುಗ್ರೀವಾಜ್ಞೆಯನ್ನು ಹೊರಡಿಸುವಂಥ ಅಧಿಕಾರ ಯಾರಿಗಿದೆ ಅಂತಂದರೆ ಸೊ ಅದು ರಾಷ್ಟ್ರಪತಿಗಳಿಗೆ. ಸೊ ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂಥದ್ದು ಇದಾಗ್ತದೆ. ನೆಕ್ಸ್ಟು, ಸಮಾಜವಾದಿ ಪದವನ್ನು ಮುನ್ನುಡಿಯಲ್ಲಿ ಅಂದರೆ ಪೀಠಿಕೆಯಲ್ಲಿ ಸೊ ಯಾವ ಯಾವ ಒಂದು ತಿದ್ದುಪಡಿಯ ಮುಖಾಂತರವಾಗಿ ಸೇರಿಸಲಾಯಿತು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯ ಕಾಯ್ದೆಯ ಮುಖಾಂತರವಾಗಿ ಸೊ ಸಮಾಜವಾದಿ ಪದವನ್ನು ಸೇರ್ಪಡೆ ಮಾಡ್ತಾರೆ. ಸೊ ಅದರ ಜೊತೆಗೆ ಜಾತ್ಯತೀತ ಮತ್ತು ಐಕ್ಯತೆ ಎಂಬ ಎರಡು ಪದಗಳನ್ನು ಕೂಡ ಸೇರಿಸ್ತಾರೆ. ನೋಡಿ, ಒಟ್ಟಾರೆ ಮೂರು ಪದಗಳನ್ನು ಸೇರ್ಪಡೆ ಮಾಡ್ತಾರೆ. ಸೊ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರವಾಗಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಸೊ ಯಾವ್ಯಾವ ಮೂರು ಪದ ಅಂತಂದರೆ ಸಮಾಜವಾದಿ, ಜಾತ್ಯತೀತ, ಅದೇ ರೀತಿ ಐಕ್ಯತೆ ಅಂತಕ್ಕಂತಹ ಮೂರು ಪದಗಳನ್ನು ನಲವತ್ತೆರಡನೇ ತಿದ್ದುಪಡಿ ಮುಖಾಂತರವಾಗಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಏನು ಮಾಡ್ತಾರೆ, ಸೊ ಸೇರ್ಪಡೆ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ತಿದ್ದುಪಡಿ ಮಾಡಲು ಮತ್ತು ಮಾರ್ಪಡಿಸಲು ಅಥವಾ ತಿರಸ್ಕರಿಸಲು ರಾಜ್ಯಸಭೆಗೆ ಯಾವುದೇ ಅಧಿಕಾರವಿಲ್ಲ ಅಂತ ಕೇಳಿದರೆ, ಸೊ ಯಾವ ಮಸೂದೆಯ ಮೇಲೆ ಅಂತಂದರೆ ಹಣದ ಮಸೂದೆ ಮೇಲೆ. ಸೊ ಲೋಕಸಭೆಯಿಂದ ಹೋದಂತಹ ಹಣದ ಮಸೂದೆಯನ್ನು ಸೊ ರಾಜ್ಯಸಭೆಗೆ ತಿರಸ್ಕರಿಸುವ, ಅದೇ ರೀತಿ ಮಾರ್ಪಡಿಸುವ ಸೊ ಅಥವಾ ತಿದ್ದುಪಡಿ ಮಾಡುವಂತಹ ಯಾವುದೇ ರೀತಿಯ ಅಧಿಕಾರ ಅಂತಕ್ಕಂಥದ್ದು ಇರೋದಿಲ್ಲ. ಸೊ ರಾಜ್ಯಸಭೆಗೆ ಕಳಿಸಿದಂತಹ ಹದಿನಾಲ್ಕು ದಿನಗಳ ಒಳಗಾಗಿ ಸೊ ಅದು ಮರುಪರಿಶೀಲಿಸಿ ವಾಪಸ್ಸು ಲೋಕಸಭೆಗೆ ಕಳಿಸ್ಬೇಕಾಗ್ತದೆ. ಸೊ ಅದೇನಾದರೂ ಕಳಿಸ್ಲಿಲ್ಲ ಅಂತಂದರೆ ಅದು ಅಂಗೀಕಾರವಾಗಿದೆ ಅಂತೇಳಿ ಅದನ್ನು ಮುಂದಿನ ಒಂದು ಹಂತಕ್ಕೆ ಅಂದರೆ ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಳುಹಿಸಲಾಗುತ್ತದೆ. ಅಂದರೆ ರಾಜ್ಯಸಭೆ ಅನುಮೋದಿಸಲಿ ಅಥವಾ ಅನುಮೋದಿಸದೇ ಇರಲಿ, ಬಟ್ ಹದಿನಾಲ್ಕು ದಿನ ಕಂಪ್ಲೀಟ್ ಆದ ನಂತರ ಅದನ್ನು ಏನು ಮಾಡ್ತಾರೆ, ರಾಷ್ಟ್ರಪತಿಗಳಿಗೆ ಕಳಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಹದಿನಾಲ್ಕು ದಿನಗಳಂತಕ್ಕಂಥದ್ದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತದೆ, ಇದನ್ನು ಗಮನಿಸಿ ಸ್ನೇಹಿತರೆ. ನೆಕ್ಸ್ಟ್ ಒನ್, ಅಶೋಕ್ ಮೆಹ್ತಾ ಸಮಿತಿಯು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಯಾವ ಮಾದರಿಯನ್ನು ಶಿಫಾರಸು ಮಾಡಿತು ಅಂತೇಳಿ ಕೇಳಿದರೆ, ಸೊ ಎರಡು ಹಂತದ ಒಂದು ಪಂಚಾಯತ್ ವ್ಯವಸ್ಥೆಯನ್ನು ಇದು ಶಿಫಾರಸು ಮಾಡ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇದು ಒಂದು ಸಮಿತಿ ರಚನೆ ಆಗ್ತದೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತನ್ನ ವರದಿಯನ್ನು ಇದು ಸಲ್ಲಿಸ್ತದೆ. ಸೊ ಎರಡು ಹಂತದ ಒಂದು ಪಂಚಾಯತ್ ವ್ಯವಸ್ಥೆಯನ್ನು ನೀಡಿರ್ತಕ್ಕಂತಹ ಸಮಿತಿ ಯಾವುದು ಅಂತಂದರೆ ಸೊ ಅಶೋಕ್ ಮೆಹ್ತಾ ಅಂತಕ್ಕಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ ಪಂಚಾಯತಿಗೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಬಲ್ವಂತರಾಯ್ ಮೆಹ್ತಾ ಸಮಿತಿ ಒಂದು ಶಿಫಾರಸು ಮಾಡ್ತದೆ. ಸೊ ಇದು ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತದೆ. ಅದೇ ರೀತಿ ಪಂಚಾಯತಿಯ ಸಲುವಾಗಿ ಸ್ಥಾಪಿತವಾದಂತಹ ಇನ್ನೂ ಕೆಲವೊಂದಿಷ್ಟು ಸಮಿತಿಗಳನ್ನ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸೊ ಕೆ ಸಂತಾನಂ ಸಮಿತಿ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸ್ಥಾಪನೆ ಆಗ್ತದೆ. ಅದೇ ರೀತಿ ಜಿ ವಿ ಕೆ ರಾವ್ ಸಮಿತಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ, ಎಲ್ ಎಂ ಸಿಂಘ್ವಿ ಸಮಿತಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸ್ಥಾಪನೆ ಆಗ್ತದೆ. ಸೊ ಇವುಗಳನ್ನು ಹೊಂದಿಸಿ ಬರೆಯಲ್ಲಿ ಕ್ವಶನ್ ಕೇಳುವಂಥ ಸಾಧ್ಯತೆ ಇರ್ತದೆ. ಸೊ ಇವುಗಳನ್ನು ಒಂದು ಟೈಮ್ ನೋಡ್ಕೊಂಡು ಹೋಗ್ರಿ. ಅದೇ ರೀತಿ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ವಾಸ್ತುಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಬಲ್ವಂತರಾಯ್ ಮೆಹ್ತಾರವರನ್ನು. ಸೊ ಬಲ್ವಂತರಾಯ್ ಮೆಹ್ತಾ ಸಮಿತಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಒಂದು ಸ್ಥಾಪನೆ ಆದಂಥದ್ದು ಅಂಥೇಳಿ ನಾವು ಕಾಣ್ಬೋದು ಸ್ನೇಹಿತರೆ. ಅದೇ ರೀತಿ ಸಂಸತ್ತಿನ ಉಭಯ ಸದನಗಳಲ್ಲಿ ಪ್ರತಿಯೊಂದು ಅಧಿವೇಶನದ ಮೊದಲು ಮೊದಲ ವೇಳೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ, ಸೊ ಪ್ರಶ್ನೆ ವೇಳೆ ಅಂತೇಳಿ ಕರೀತಾರೆ. ಸಂಸತ್ತಿನ ಉಭಯ ಸದನಗಳಲ್ಲಿ ಪ್ರತಿಯೊಂದು ಅಧಿವೇಶನದ ಮೊದಲ ವೇಳೆಯನ್ನು ಸೊ ಪ್ರಶ್ನಾ ವೇಳೆ ಅಂತೇಳಿ ಕರೀತಾರೆ. ಸೊ ಪ್ರಶ್ನಾ ವೇಳೆ ಮುಗಿದ ನಂತರ ಇದು ಆರಂಭವಾಗುವಂಥದ್ದನ್ನು ನಾವು ಶೂನ್ಯ ವೇಳೆ ಅಂತೇಳಿ ಕರಿತೀವಿ. ಸೊ ಪ್ರಶ್ನಾ ವೇಳೆ ಬಂದ್ಬಿಟ್ಟು ಹನ್ನೊಂದರಿಂದ ಹನ್ನೆರಡು ಗಂಟೆಯವರೆಗೆ ಇರ್ತದೆ. ಸೊ ಅದು ಮುಗಿದ ನಂತರ ಆರಂಭವಾಗುವಂಥದ್ದು ಯಾವುದು ಅಂತಂದರೆ ಶೂನ್ಯ ವೇಳೆ ಅಂಥೇಳಿ. ಸೊ ಇದು ಕೂಡ ತಮಗೆ ಗೊತ್ತಿರಲಿ. ಎಪ್ಪತ್ತ್ಮೂರನೇ ತಿದ್ದುಪಡಿ ಕಾಯ್ದೆ ಸೊ ಏನನ್ನ ಒಳಗೊಂಡಿದೆ ಅಂತ ಕೇಳಿದರೆ, ಸೊ ಇಲ್ಲಿ ನೋಡ್ಬೋದು ಮೂರು ಹಂತದ ಪಂಚಾಯತ್ ವ್ಯವಸ್ಥೆಯನ್ನು. ಸೊ ಎಪ್ಪತ್ತ್ಮೂರನೇ ತಿದ್ದುಪಡಿ ಬಂದ್ಬಿಟ್ಟು ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಸಂಬಂಧಪಟ್ಟದ್ದಾಗ್ತದೆ. ಇದನ್ನು ಕೂಡ ನೆನ್ಪಿಟ್ಕೊಡ್ರಿ. ಸೊ ಸಾವಿರದ ಒಂಬೈನೂರ ತೊಂಬತ್ತೆರಡರಾಗ ಎಪ್ಪತ್ತ್ಮೂರನೆಯ ತಿದ್ದುಪಡಿ ಮುಖಾಂತರವಾಗಿ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಏನು ಮಾಡ್ತಾರೆ, ಜಾರಿಗೆ ತೊಗೊಂಬರ್ತಾರೆ. ಸಂವಿಧಾನದ ಒಂಬತ್ತನೇ ಭಾಗಕ್ಕೆ ಏನು ಮಾಡ್ತಾರೆ ಅಂದರೆ ಈ ಒಂದು ತಿದ್ದುಪಡಿಯನ್ನು ಸೊ ಸೇರ್ಪಡೆ ಮಾಡ್ತಾರೆ. ಅದೇ ರೀತಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದಂತಹ ಮೊದಲ ರಾಜ್ಯ ಬಂದ್ಬಿಟ್ಟು ಕರ್ನಾಟಕ. ಅದೇ ರೀತಿ ಪಂಚಾಯತ್ ರಾಜ್ ದಿವಸವನ್ನು ಯಾವತ್ತು ನಾವು ಆಚರಣೆ ಮಾಡ್ತೀವಿ? ಸೊ ಇತ್ತೀಚೆಗೆ ಈ ಬಿ ಎಮ್ ಟಿ ಸಿ ಪರೀಕ್ಷೆಯಲ್ಲಿ ಕೂಡ ಇದನ್ನು ಕೇಳಿದರು. ಸೊ ಇದನ್ನು ಕಮೆಂಟ್ ಮಾಡ್ತಾ ಹೋಗ್ರಿ. ಪಂಚಾಯತ್ ರಾಜ್ ದಿವಸವನ್ನು ಪ್ರತಿ ವರ್ಷ ನಾವು ಯಾವ ದಿನಾಂಕದಂದು ಸೆಲೆಬ್ರೇಷನ್ ಮಾಡ್ತೀವಿ, ಸೊ ಇದನ್ನು ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಪ್ರತಿ ಎಷ್ಟು ವರ್ಷಗಳಿಗೊಮ್ಮೆ ರಾಜ್ಯಸಭೆಯ ಮೂರನೇ ಒಂದು ಭಾಗದ ಸದಸ್ಯರು ನಿವೃತ್ತಿ ಹೊಂದುತ್ತಾರೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎರಡು ವರ್ಷಕ್ಕೊಮ್ಮೆ. ಸೊ ಪ್ರತಿ ಎರಡು ವರ್ಷಗಳ ನಂತರ ರಾಜ್ಯಸಭೆಯ ಮೂರನೆಯ ಒಂದು ಭಾಗದಷ್ಟು ಸದಸ್ಯರೇನಾಗ್ತಾರೆ ಅಂತಂದರೆ ನಿವೃತ್ತಿಯನ್ನು ಹೊಂದ್ತಾರೆ. ಆದರೆ ರಾಜ್ಯಸಭೆಯ ಸಂವಿಧಾನದಲ್ಲಿ ನಿಗದಿಪಡಿಸಿರ್ತಕ್ಕಂತಹ ಗರಿಷ್ಠ ಸಂಖ್ಯೆಗಳು ಎಷ್ಟು ಅಂತಂದರೆ ಎರಡು ನೂರ ಐವತ್ತು ಸಂಖ್ಯೆಗಳು. ಸೊ ಎರಡು ನೂರ ಐವತ್ತು ಸದಸ್ಯರಿರಬೇಕು ಅಂತೇಳಿ ಸಂವಿಧಾನದಲ್ಲಿ ನಿಗದಿಪಡಿಸಿದ್ದಾರೆ. ಬಟ್ ಪ್ರಸ್ತುತ ಇರ್ತಕ್ಕಂಥದ್ದು ಎಷ್ಟು ಅಂತಂದರೆ ಎರಡು ನೂರ ನಲವತ್ತೈದು ಜನ. ಸೊ ಅದರ ರಾಷ್ಟ್ರಪತಿಗಳಿಂದ ಆಯ್ಕೆ ಆಗ್ತಕ್ಕಂಥವ್ರು ಎಷ್ಟು ಜನಪ್ಪ ಅಂತಂದ್ರೆ ಹನ್ನೆರಡು ಜನ. ಅದರೊಳಗೆ ಕರ್ನಾಟಕದಿಂದ ಎಷ್ಟು ಜನ ಅದಾರ ಅಂತಂದ್ರೆ ಸೊ ಕರ್ನಾಟಕ ಜನ ಕರ್ನಾಟಕದಿಂದ ಹನ್ನೆರಡು ಜನ ನೇಮಕ ಆಗಿದ್ದಾರೆ. ಅದೇ ರೀತಿ ಕರ್ನಾಟಕದಿಂದ ಲೋಕಸಭೆಗೆ ಆಯ್ಕೆಯಾಗುವಂಥ ಜನ ಎಷ್ಟು ಅಂತಂದರೆ ಇಪ್ಪತ್ತೆಂಟು ಸದಸ್ಯರು. ಸೊ ಕರ್ನಾಟಕದಿಂದ ಲೋಕಸಭೆಗೆ ಆಯ್ಕೆಯಾಗುವಂಥವ್ರು ಇಪ್ಪತ್ತೆಂಟು, ರಾಜ್ಯಸಭೆಗೆ ಹನ್ನೆರಡು ಜನ. ಅದೇ ರೀತಿ ರಾಷ್ಟ್ರಪತಿಗಳಿಂದ ನೇಮಕ ಆಗುವಂಥವ್ರು ಸೊ ಹನ್ನೆರಡು ಜನ. ಪ್ರಸ್ತುತ ಎಷ್ಟು ರಾಜ್ಯಸಭೆಯ ಒಂದು ಸೀಟ್ ಇದೆ ಅಂತಂದರೆ ಎರಡು ನೂರ ನಲವತ್ತೈದು. ಅದೇ ರೀತಿಯಾಗಿ ಸೊ ಎಷ್ಟು ಇರಬೇಕು ಅಂತಂದ್ರೆ ಎರಡು ನೂರ ಐವತ್ತು ಜನ ಇರಬೇಕು. ಸೊ ನೆಕ್ಸ್ಟ್ ಒನ್ ಇಲ್ಲಿ ನೋಡ್ತಾ ಹೋಗಿ ಸ್ನೇಹಿತರೆ, ಉತ್ತರ ಪ್ರದೇಶ ಅತಿ ಹೆಚ್ಚು ಅಂದರೆ ಮೂವತ್ತೊಂದು ರಾಜ್ಯಸಭಾ ಸ ಸೀಟ್ಗಳನ್ನು ಹೊಂದಿದೆ. ಅದೇ ರೀತಿ ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ ಬಂದ್ಬಿಟ್ಟು ಆರು ವರ್ಷ. ನೆಕ್ಸ್ಟು ರಾಜ್ಯಸಭಾ ಸದಸ್ಯರಾಗಲು ಇರಬೇಕಾದ ವಯಸ್ಸು ಎಷ್ಟಪ್ಪ ಅಂತಂದ್ರೆ ಮೂವತ್ತು ವರ್ಷ. ಸೊ ವಯಸ್ಸೆಷ್ಟು ಅಂತಂದ್ರೆ ಮೂವತ್ತು ವರ್ಷ ಆಗಿರಬೇಕು. ಅದೇ ರೀತಿ ಉಪರಾಷ್ಟ್ರಪತಿ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ. ಸೊ ಉಪರಾಷ್ಟ್ರಪತಿಗಳೇನಿರ್ತಾರಲ್ಲ, ಸೊ ಅವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ಸೊ ಸ್ಪೀಕರ್ ಆಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಪ್ರಸ್ತುತ ಇರ್ತಕ್ಕಂತಹ ಉಪರಾಷ್ಟ್ರಪತಿ ಅದೇ ರೀತಿ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಂತೇಳಿ ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟ್ ಒನ್, ಯಾವ ವಿಧಿ ಅಡಿಯಲ್ಲಿ ಅಧ್ಯಕ್ಷರು ತುರ್ತು ಪರಿಸ್ಥಿತಿ ಘೋಷಣೆಯನ್ನು ಮಾಡಿದಾಗ ವಿಧಿ ಹತ್ತೊಂಬತ್ತರ ಮೂಲಕ ಖಾತ್ರಿಪಡಿಸುವ ಸ್ವತಂತ್ರವನ್ನು ಯಾಂತ್ರಿಕವಾಗಿ ಅಮಾನತುಗೊಳಿಸಲಾಗುತ್ತದೆ ಅಂತ ಕೇಳಿದರೆ, ಸೊ ಮುನ್ನೂರ ಐವತ್ತೆಂಟನೇ ವಿಧಿಯಲ್ಲಿ ಬರುವಂತಹ ಸೊ ಮೂಲಭೂತ ಹಕ್ಕುಗಳನ್ನು ಮೂಲಭೂತ ಹಕ್ಕುಗಳನ್ನು ಏನು ಮಾಡ್ತಾರೆ ಅಂತಂದ್ರೆ ಮುನ್ನೂರ ಐವತ್ತೆಂಟನೇ ವಿಧಿ ಪ್ರಕಾರವಾಗಿ ಸೊ ಅಮಾನತು ಮಾಡ್ತಾರೆ. ಸೊ ಇದು ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ. ಭಾರತ ಸಂವಿಧಾನದ ಹದಿನೆಂಟನೇ ಭಾಗದ ಮುನ್ನೂರ ಐವತ್ತೆರಡರಿಂದ ಮುನ್ನೂರ ಅರವತ್ತನೇ ವಿಧಿಯವರೆಗೆ ಸೊ ಮೂರು ವಿಧದ ತುರ್ತು ಪರಿಸ್ಥಿತಿಗಳಿಗೆ ಏನು ಮಾಡಿದ್ದಾರೆ ಅಂತಂದ್ರೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಅದರೊಳಗೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ದು ಮುನ್ನೂರ ಐವತ್ತೆರಡನೇ ವಿಧಿಯ ಮುಖಾಂತರವಾಗಿ ಜಾರಿಗೆ ತೊಗೊಂಬರ್ತಾರೆ. ಸೊ ಸಾವಿರದ ಒಂಬೈನೂರ ಅರವತ್ತೆರಡು, ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸೊ ಮೂರು ಬಾರಿ ಏನು ಮಾಡಿದ್ದಾರೆ ಅಂತಂದ್ರೆ ಈ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದಾರೆ. ಸೊ ಮೊದಲನೇದು ಚೀನಾ ಯುದ್ಧ ಆದಾಗ, ಅದೇ ರೀತಿ ನೆಕ್ಸ್ಟ್ ಬಂದಾಗ ನಾವು ಪಾಕ್ ಜೊತೆ ಯುದ್ಧ ಮಾಡಿದಾಗ, ನೆಕ್ಸ್ಟು ಆಂತರಿಕ ದಂಗೆ ಅಂಥೇಳಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಇದ್ದಾಗ ಈ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ಸೊ ಈ ಮೂರು ನಿಮ್ಗೆ ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ, ಇವನ್ನ ಕೇಳುವಂತಹ ಸಾಧ್ಯತೆಗಳು ಇರ್ತದೆ. ಅದೇ ರೀತಿ ರಾಜ್ಯ ತುರ್ತು ಪರಿಸ್ಥಿತಿ ಅಂತೇಳಿ ಸೊ ಮುನ್ನೂರ ಐವತ್ತಾರನೇ ವಿಧಿಯ ಪ್ರಕಾರ ಈ ಒಂದು ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಹೇರ್ತಾ ಹೋಗ್ತಾರೆ.
ಅದೇ ರೀತಿಯಾಗಿ ಕರ್ನಾಟಕದಾಗ ಇಲ್ಲಿವರೆಗೂ ಕೂಡ ಒಂದು ರಾಷ್ಟ್ರಪತಿಯ ಆಳ್ವಿಕೆ ಅಂತಕ್ಕಂಥದ್ದು ಆರು ಟೈಮ್ ಅಂದರೆ ಸಿಕ್ಸ್ ಟೈಮ್ ಏನಾಗಿದೆ ಅಂತಂದ್ರೆ ಒಂದು ಕರ್ನಾಟಕದ ಮೇಲೆ ರಾಜ್ಯ ರಾಷ್ಟ್ರಪತಿಗಳ ಒಂದು ಆಳ್ವಿಕೆ ಅಂತಕ್ಕಂಥದ್ದು ನಡೆದಿದೆ. ನೆಕ್ಸ್ಟ್ ಏನು ಹಣಕಾಸು ತುರ್ತು ಪರಿಸ್ಥಿತಿಯನ್ನು ನಾವು ನೋಡ್ತಾ ಬಂದಾಗ ಮುನ್ನೂರ ಅರವತ್ತನೇ ವಿಧಿಯ ಪ್ರಕಾರ ಹಣಕಾಸು ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ದು ಜಾರಿಗೆ ಬರ್ತದೆ. ಇಲ್ಲಿ ನೋಡ್ರಿ, ಸೊ ಮುನ್ನೂರ ಐವತ್ತೆರಡು, ಅದೇ ರೀತಿ ಮುನ್ನೂರ ಐವತ್ತಾರು, ಅದೇ ರೀತಿ ಮುನ್ನೂರ ಅರವತ್ತು. ಸೊ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಮೂರು ಸಾರಿ ಹೇರಿದಾರೆ. ಸೊ ಈ ಮೂರನ್ನು ಆಯ್ಕೆ ಮಾಡಿಕೊಳ್ರಿ. ಅದೇ ರೀತಿ ಕರ್ನಾಟಕದ ಮೇಲೆ ಸೊ ಆರು ಬಾರಿ ಏನು ಮಾಡಿದಾರೆ ಅಂತಂದ್ರೆ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಹೇರಿದ್ದಾರೆ. ಅದೇ ರೀತಿ ಹಣಕಾಸು ತುರ್ತು ಪರಿಸ್ಥಿತಿ ಇನ್ನೂವರೆಗೂ ಕೂಡ ಒಮ್ಮೆ ಜಾರಿಗೆ ಬಂದಿಲ್ಲ. ಸೊ ಹಾಗಾಗಿ zero. So six time Karnataka, three times so ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ದು ಗೊತ್ತಿರಲಿ ನಿಮ್ಗೆ. ನೆಕ್ಸ್ಟ್ ಒನ್, ಸಂವಿಧಾನದ ಕರಡು ಸಮಿತಿಯನ್ನು ಈ ದಿನದಂದು ನೇಮಿಸಿತ್ತು ಅಂತೇಳಿ ಕೇಳಿದ್ದಾರೆ. ಸೊ ಇಪ್ಪತ್ತೊಂಬತ್ತನೇ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಂದು ಸಂವಿಧಾನದ ಒಂದು ಕರಡು ಸಮಿತಿಯನ್ನು ರಚನೆ ಮಾಡ್ತಾರೆ. ಸೊ ಈ ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ತಾರೆ. ಸೊ ಸಂವಿಧಾನ ರಚನಾ ಸಭೆ ಒಟ್ಟು ಸಮಿತಿಗಳು ಎಷ್ಟಿರ್ತಾವಪ್ಪ ಅಂತಂದ್ರೆ ಇಪ್ಪತ್ತೆರಡು ಸಮಿತಿಗಳನ್ನು ಇದು ಒಳಗೊಂಡಿರ್ತದೆ. ನೆಕ್ಸ್ಟ್ ಒನ್ ಇಲ್ಲಿ ನೋಡ್ತಾ ಬರ್ರಿ. ಸೊ ವಿಧಿ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ರಾಷ್ಟ್ರಪತಿಗಳು ಯಾವ ರಾಜ್ಯಕ್ಕೆ ಸಂವಿಧಾನದಿಂದ ಸಂಬಂಧಿಸಿದ ವಿಶೇಷ ನಿಬಂಧನೆಗಳನ್ನು ಹೊಂದಿದ್ದಾರೆ ಅಂತೇಳಿ ಕೇಳಿದಾರೆ. ಸೊ ಇದು ಕರ್ನಾಟಕಕ್ಕೆ ಸಂಬಂಧಪಡ್ತದೆ. ನಾವು ಏನು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಕರಿತೀವಿ. ಸೊ ಆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಸೊ ಜೆ ಅಡಿ ಏನು ಮಾಡಿದಾರೆ ಅಂತಂದ್ರೆ ವಿಶೇಷವಾದಂತಹ ಸವಲತ್ತನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾದರೆ ಈ ಮುನ್ನೂರ ಎಪ್ಪತ್ತೊಂದನೇ ವಿಧಿಯೊಳಗೆ ಸುಮಾರು ರಾಜ್ಯಗಳಿಗೆ ಏನು ಮಾಡಿದಾರೆ ಅಂತಂದ್ರೆ ಅವಕಾಶವನ್ನು ಅಥವಾ ವಿಶೇಷವಾದಂತಹ ಕೆಲವೊಂದಿಷ್ಟು ಸವಲತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ಸೊ ಯಾವ್ಯಾವ ರಾಜ್ಯಕ್ಕೆ ಯಾವ್ಯಾವ ವಿಧಿಯ ಮುಖಾಂತರ ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಸೊ ಮುನ್ನೂರ ಎಪ್ಪತ್ತೊಂದನೇ ವಿಧಿಯ ಮುಖಾಂತರ ಏನು ಮಾಡ್ತಾರೆ ಅಂದ್ರೆ ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಿಗೆ ಸೊ ವಿಶೇಷವಾದಂತಹ ಸವಲತ್ತುಗಳನ್ನು ಒದಗಿಸ್ತಾರೆ. ಅದೇ ರೀತಿ ಮುನ್ನೂರ ಎಪ್ಪತ್ತೊಂದು ಎ ವಿಧಿಯ ಮುಖಾಂತರ ಸೊ ನಾಗಾಲ್ಯಾಂಡ, ಎ ಬಂದ್ಬಿಟ್ಟ ನಾಗಾಲ್ಯಾಂಡ, ಬಿ ಬಂದ್ಬಿಟ್ಟ ಅಸ್ಸಾಂ. ಸೊ ಮುನ್ನೂರ ಎಪ್ಪತ್ತೊಂದು ಬಿ ಬಂದ್ಬಿಟ್ಟು ಅಸ್ಸಾಂ, ಮುನ್ನೂರ ಎಪ್ಪತ್ತೊಂದು ಸಿ ಬಂದ್ಬಿಟ್ಟು ಮಣಿಪುರ, ಅದೇ ರೀತಿ ಮುನ್ನೂರ ಎಪ್ಪತ್ತೊಂದು ಡಿ ಬಂದ್ಬಿಟ್ಟು ಸೊ ಆಂಧ್ರ ಪ್ರದೇಶ. ನೆಕ್ಸ್ಟ್ ಮುನ್ನೂರ ಎಪ್ಪತ್ತೊಂದು ಇ ಬಂದ್ಬಿಟ್ಟು ಆಂಧ್ರದಲ್ಲಿ ಕೇಂದ್ರೀಯ ವಿವಿಯನ್ನು ಸ್ಥಾಪನೆ ಮಾಡೋ ಸಲುವಾಗಿ ಸೊ ಇ ಅಂತಕ್ಕಂಥದ್ದು ಸಂಬಂಧಪಡ್ತದೆ. ನೆಕ್ಸ್ಟ್ ಮುನ್ನೂರ ಎಪ್ಪತ್ತೊಂದು ಎಫ್ ಬಂದ್ಬಿಟ್ಟು Sikkim, F Sikkim. So G ಬಂದ್ಬಿಟ್ಟು ಸೊ ಮಿಜೋರಾಮ್, ಅದೇ ರೀತಿ H Arunachal Pradesh, so H Arunachal Pradesh, so I Goa. So ಮುನ್ನೂರ ಎಪ್ಪತ್ತೊಂದು ಐ ಬಂದ್ಬಿಟ್ಟು ಗೋವಾ. ನೆಕ್ಸ್ಟ್ ಮುನ್ನೂರ ಎಪ್ಪತ್ತೊಂದು ಜೆ ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕಕ್ಕೆ ಸೊ ವಿಶೇಷವಾದಂತಹ ಸವಲತ್ತನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇವುಗಳ ಮೇಲೆ ಪ್ರತಿ ಸಲನೂ ಕೂಡ ಕ್ವಶನ್ ಹಾಕಿರ್ತದ, ಇವುಗಳನ್ನ ನೋಡ್ಕೊಂಡು ಹೋಗ್ರಿ, ಆಲ್ಮೋಸ್ಟ್ ಪ್ರಶ್ನೆ ಬರುವಂತಹ ಸಾಧ್ಯತೆಗಳಿದೆ. ನೆಕ್ಸ್ಟ್, ಯಾವ ವಿಧಿಯ ಪ್ರಕಾರ ಅಸ್ಪೃಶ್ಯತೆ ನಿರ್ ನಿರ್ಬಂಧಿಸಿದೆ ಮತ್ತು ಅದರ ಆಚರಣೆ ಶಿಕ್ಷಾರ್ಹವಾಗಿದೆ ಅಂತ ಕೇಳಿದಾರೆ. ಸೊ ಸಂವಿಧಾನದ ಈ ಹದಿನೇಳನೇ ವಿಧಿ ಏನಪ್ಪ ಅಂತಂದ್ರೆ ಸೊ ಅಸ್ಪೃಶ್ಯತೆಯನ್ನು ಆಚರಿಸಲು ಒಂದು ಶಿಕ್ಷಾರ್ಹ ಅಂತೇಳಿ ಹೇಳ್ತಾ ಹೋಗ್ತದ. ಸೊ ಈ ಪ್ರಶ್ನೆ ಅಂತೂ ಸುಮಾರು ಸಾರಿ ಬಂದದ.
ಮುಂದೆ ಕೂಡ ಬರುವಂಥ ಸಾಧ್ಯತೆಗಳು ತುಂಬ ಇರ್ತದೆ. ಇವುಗಳನ್ನು ಕೂಡ ನೀವು ನೋಡ್ಕೊಂಡು ಹೋಗ್ರಿ. ಸಂವಿಧಾನದ ಮೂರನೇ ಭಾಗದಲ್ಲಿ ಏನು ಮಾಡಿದಾರೆ ಅಂತಂದ್ರೆ ಆರು ಮೂಲಭೂತ ಹಕ್ಕುಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ಬೋದು ವಿಧಿ ಹದಿನೈದು ಅಂತಕ್ಕಂಥದ್ದು. ಸೊ ಆರು ಮೂಲಭೂತ ಹಕ್ಕುಗಳಿದಾವೆ. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ವಿಧಿಗಳನ್ನ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗ್ರಿ. ಸೊ ಹದಿನೈದನೇ ವಿಧಿ ಏನಪ್ಪ ಅಂತಂದ್ರೆ ಲಿಂಗ, ಜನ್ಮಸ್ಥಳ, ಜನಾಂಗ, ಧರ್ಮದ ಆಧಾರದ ಮೇಲೆ ತಾರತಮ್ಯವನ್ನು ಮಾಡಬಾರ್ದು ಅಂತ ಹೇಳ್ತದ. ಅದೇ ರೀತಿ ಹದಿನೆಂಟನೇ ವಿಧಿ ಬಂದ್ಬಿಟ್ಟು ಬಿರುದು ಬಾವಲಿಗಳ ಸ್ವೀಕಾರ ಅಂತಕ್ಕಂಥದ್ದು ನಿಷೇಧ. ಅದೇ ರೀತಿ ಹದಿನಾಲ್ಕನೇ ವಿಧಿ ಏನಪ್ಪ ಅಂತಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು ಅಂತ ಹೇಳ್ತದ. ಇಪ್ಪತ್ತೊಂದನೇ ವಿಧಿ ಏನಪ್ಪ ಅಂತಂದ್ರೆ ಜೀವ ಸಂರಕ್ಷಣೆ ಮತ್ತು ವ್ಯಕ್ತಿ ಸ್ವತಂತ್ರದ ಹಕ್ಕು ಅಂತಕ್ಕಂಥದ್ದು ಇಲ್ಲಿ ಇಪ್ಪತ್ತೊಂದನೇ ವಿಧಿಯೊಳಗೆ ಬರ್ತದೆ. ಇಪ್ಪತ್ನಾಲ್ಕನೇ ವಿಧಿ ಏನಪ್ಪ ಅಂತಂದ್ರೆ ಅಪಾಯಕಾರಿ ಕಾರ್ಖಾನೆಯಲ್ಲಿ ಮಕ್ಕಳ ದುಡಿಮೆ ಅಂತಕ್ಕಂಥದ್ದು ನಿಷೇಧಿಸದ ನಿಷೇಧಿಸಲಾಗಿದೆ ಅಂತ ಹೇಳಿ ತಿಳಿಸ್ತದ. ಅದೇ ರೀತಿ ಇಪ್ಪತ್ತೊಂಬತ್ತನೇ ವಿಧಿ ಏನಪ್ಪ ಅಂತಂದ್ರೆ ಅಲ್ಪಸಂಖ್ಯಾತರ ಹಕ್ಕುಗಳ ರಕ್ಷಣೆಗೆ ಸಂಬಂಧಪಟ್ಟದ. ಸೊ ಇವೆಲ್ಲವೂ ಕೂಡ ಕ್ವಶನ್ ಕೇಳಿದಾರ. ಸೊ ಇವುಗಳನ್ನು ಒಮ್ಮೆ ರಿ ರಿವಿಷನ್ ಮಾಡುವ ಸಲುವಾಗಿ ಇವುಗಳನ್ನ ನೋಡ್ಕೊಂಡು ಹೋಗ್ರಿ ಸ್ನೇಹಿತರೆ. ಸೊ ಮೂವತ್ತನೇ ವಿಧಿ ಏನಪ್ಪ ಅಂತಂದ್ರೆ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಲು ಒಂದು ಸ್ವತಂತ್ರ ಅಂಥೇಳಿ ಮೂವತ್ತನೇ ವಿಧಿ ಏನು ಮಾಡ್ತದೆ ಅಂತಂದ್ರೆ ತಿಳಿಸ್ತದ. ನೆಕ್ಸ್ಟು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರು ಅಂತೇಳಿ ಕೇಳಿದಾರೆ. ಸೊ ಆಲ್ರೆಡಿ ನಾವು ನೋಡಿದ್ದೀವಿ, ಉಪರಾಷ್ಟ್ರಪತಿಗಳು ಅದರ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ಪ್ರಸ್ತುತ ಯಾರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿದ್ದಾರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನೆಕ್ಸ್ಟ್ ಸಂವಿಧಾನದ ಅರವತ್ನಾಲ್ಕನೇ ವಿಧಿಯು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಉಪರಾಷ್ಟ್ರಪತಿಗಳಾಗಿ ಆಗಿರ್ತಾರ ಅಂತೇಳಿ ತಿಳಿಸ್ತದ. ಸೊ ಯಾವ ವಿಧಿ? ಅರವತ್ನಾಲ್ಕನೇ ವಿಧಿ. ಸೊ ನೆನಪಿರಲಿ. ಅರವತ್ತೈದನೇ ವಿಧಿ ಏನಪ್ಪ ಅಂತಂದ್ರೆ ರಾಷ್ಟ್ರಪತಿ ಹುದ್ದೆ ಖಾಲಿಯಾದಾಗ ಉಪರಾಷ್ಟ್ರಪತಿಗಳು ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತೇಳಿ ಅರವತ್ತೈದನೇ ವಿಧಿ ತಿಳಿಸ್ತದ. ಸೊ ಅರವತ್ನಾಲ್ಕನೇ ವಿಧಿ ಏನಂತಂದ್ರೆ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ ಅಂತೇಳಿ, ಯಾರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರ ಅಂತೇಳಿ ಉಪರಾಷ್ಟ್ರಪತಿಗಳನ್ನು ತಿಳಿಸ್ತದ. ಅದೇ ರೀತಿ ರಾಜ್ ರಾಷ್ಟ್ರಪತಿಗಳ ಹುದ್ದೆ ಖಾಲಿಯಾದಾಗ ಸೊ ಆ ಒಂದು ಹುದ್ದೆಯನ್ನು ನೋಡ್ಕೊಳ್ಳೋಕ್ಕೆ ಹಂಗಾಮಿ ರಾಷ್ಟ್ರಪತಿಗಳಾಗಿ ಸೊ ಈ ಉಪರಾಷ್ಟ್ರಪತಿಗಳ ಕಾರ್ಯನಿರ್ವಹಿಸ್ತಾರೆ. ಸೊ ಅರವತ್ತೈದನೇ ವಿಧಿ ತಿಳಿಸ್ತದ. ಅದೇ ರೀತಿ ಮೊದಲ ಹಂಗಾಮಿ ರಾಷ್ಟ್ರಪತಿಗಳು ಯಾರಾಗಿದ್ರು ಅಂತಂದ್ರೆ ವಿ ವಿ ಗಿರಿ ಅವರಾಗಿದ್ರು. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ ನೋಡ್ರಿ. ನೆಕ್ಸ್ಟ್ ಅರವತ್ತೊಂಬತ್ತನೇ ವಿಧಿ ಅನ್ವಯ ಉಪರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಸೊ ನೋಡ್ರಿ, ಅರವತ್ತೊಂಬತ್ತನೇ ವಿಧಿಯ ಅನ್ವಯ ಉಪರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ನೆಕ್ಸ್ಟು ಸಂವಿಧಾನದ ಮೂವತ್ತೆರಡನೇ ವಿಧಿಯು ಸಂವಿಧಾನದ ಪರಿಹಾರ ಹಕ್ಕಿನ ಬಗ್ಗೆ ತಿಳಿಸುತ್ತದೆ. ಸೊ ಇಲ್ಲಿ ಕೆಲವೊಂದಿಷ್ಟು ಫ್ಯಾಕ್ಟ್ಗಳಿದಾವೆ, ಇವುಗಳನ್ನು ಅಬ್ಸರ್ವ್ ಮಾಡ್ತಾ ಹೋಗ್ರಿ. ಸೊ ಸಂವಿಧಾನದ ಮೂವತ್ತೆರಡನೇ ವಿಧಿಯನ್ನು ಏನಂತಾರ? ಸೊ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ so doctor B R Ambedkar ಅವರು ಕರೀತಾರೆ. ಅದೇ ರೀತಿಯಾಗಿ ಇದು ಕೆಲವೊಂದಿಷ್ಟು ಪರಿಹಾರದ ಹಕ್ಕನ್ನು ಕೂಡ ನಮ್ಗೆ ಒದಗಿಸ್ತಾ ಹೋಗ್ತದೆ. ಅವು ಏನೇನು ಅನ್ನೋದನ್ನು ಇಲ್ಲಿ ನೀವು ನೋಡ್ತಾ ಹೋಗ್ರಿ. ಸೊ ಸಂವಿಧಾನದ ಮೂವತ್ತೆರಡನೇ ವಿಧಿಯ ಪ್ರಕಾರ ಒಬ್ಬ ವ್ಯಕ್ತಿಯು ಮೂಲಭೂತ ಹಕ್ಕುಗಳು ಜಾರಿಗೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬಹುದು. ಸೊ ಸಂ ಒಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕುಗಳೇನಾದರೂ ಉಲ್ಲಂಘನೆ ಆದಾಗ ಆತ ಮುನ್ ಮೂವತ್ತೆರಡನೇ ವಿಧಿಯನ್ನು ಬಳಸಿಕೊಂಡು ಸುಪ್ರೀಂ ಕೋರ್ಟಿಗೆ ಆತ ಹೋಗಿ ತನ್ನ ಒಂದು ಅಳಲನ್ನು ತೋಡ್ಕೋಬೋದು. ಅದೇ ರೀತಿ ಎರಡು ನೂರ ಸೊ ಒಂದು ಇಪ್ಪತ್ತಾರನೇ ವಿಧಿಯ ಮುಖಾಂತರ, ಸೊ ಇಲ್ಲಿ ಎರಡು ನೂರ ಐವತ್ತಾರಾಗಿದೆ. ಸೊ ಎರಡು ನೂರ ಇಪ್ಪತ್ತಾರನೇ ವಿಧಿಯ ಪ್ರಕಾರ ಒಬ್ಬ ವ್ಯಕ್ತಿ ಸೊ ಮೂಲಭೂತ ಹಕ್ಕುಗಳು ಜಾರಿಗಾಗಿ ಆತ ಹೈಕೋರ್ಟಿಗೆ ಹೋಗ್ಬೋದು. ಸೊ ಎರಡು ನೂರ ಇಪ್ಪತ್ತಾರನೇ ವಿಧಿ ಮುಖಾಂತರವಾಗಿ ಆತ ಹೈಕೋರ್ಟ್ಗೆ ಹೋಗ್ಬೋದು. ಅದೇ ರೀತಿ ಮೂವತ್ತೆರಡನೇ ವಿಧಿಯ ಮುಖಾಂತರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಇವುಗಳು ತಮಗೆ ಗೊತ್ತಿರಲಿ. ಸೊ ಟೋಟಲಿ ನಾವು ಏನು ಮಾಡ್ತೀವಿ ಅಂತಂದ್ರೆ ಐದು ಬಗೆಯ ರಿಟ್ಗಳನ್ನು ಕಾಣ್ತೀವಿ. ಒಂದು ಹೇಬಿಯಸ್ ಕಾರ್ಪಸ್, ಅದೇ ರೀತಿ ಮ್ಯಾಂಡಮಸ್, ಇನ್ನೊಂದು ಪ್ರೊಹಿಬಿಷನ್. ನೆಕ್ಸ್ಟ್ ಒನ್ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸೊ ಕೋ ವಾರೆಂಟ್ ಅಂತಕ್ಕಂಥದ್ದು ಬರ್ತದೆ, ಇನ್ನೊಂದು ಸರ್ಫಿಯೋರರಿ ಅಂಥೇಳಿ ಬರ್ತದೆ. ಸೊ ಇವುಗಳು ಏನೇನು ತಿಳಿಸ್ತಾ ಹೋಗ್ತಾವ ಅನ್ನೋದು ನಮಗೆ ಭಾಳ ಮುಖ್ಯವಾಗ್ತದೆ. ಇಲ್ಲಿ ನೋಡ್ರಿ, ಹೇಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು ಸೊ ಒಬ್ಬ ವ್ಯಕ್ತಿಯನ್ನೇನಾದರೂ ಬಂಧಿಸಿದ್ರೆ ಆತನನ್ನು ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸತಕ್ಕದ್ದು ಅಂಥೇಳಿ ಹೇಳ್ತದೆ. ಸೊ ಅಂದರೆ ಬಂಧನದಲ್ಲಿ ಇದ್ದಂತಹ ವ್ಯಕ್ತಿಯ ಕುರಿತಾಗಿ ತಿಳಿಸುವಂಥದ್ದು ಹೇಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು. ಅದೇ ರೀತಿ ಮ್ಯಾಂಡಮಸ್ ಅಂತಕ್ಕಂಥದ್ದು ಸೊ ಮಂಡ ಅಧಿಕಾರಿಗಳು ಏನಿರ್ತಾರಲ್ಲ, ಸೊ ಅವ್ರು ಕೆಲಸ ಮಾಡುವಂಥ ಸಂದರ್ಭದಾಗ ಏನಾದರೂ ವಿಫಲರಾಗಿದ್ದರೆ ಸೊ ಅವರ ವಿರುದ್ಧ ಏನು ನ್ಯಾಯಾಲಯ ಹೊರಡಿಸ್ತಕ್ಕಂತಹ ಒಂದು ರಿಟ್ ಇಲ್ಲಿ ಹೇಳಿದ್ದಾರೆ ನೋಡ್ರಿ. ಸಾರ್ವಜನಿಕ ಪ್ರಾಧಿಕಾರವು ತನ್ನ ಕರ್ತವ್ಯವನ್ನು ನಿರ್ವಹಿಸಲು ವಿಫಲವಾದಾಗ ಅಥವಾ ನಿರಾಕರಿಸಿದಾಗ ನ್ಯಾಯಾಲಯವು ಹೊರಡಿಸುವ ರಿಟ್ಟಿಗೆ ಸೊ ನಾವು ಮ್ಯಾಂಡಮಸ್ ಅಂತೇಳಿ ಕರಿತೀವಿ. ಅಂದರೆ ಸಾರ್ವಜನಿಕವಾಗಿ ಯಾರು ಕೆಲಸ ಮಾಡ್ತಿರ್ತಾರೆ, ಸೊ ಅಧಿಕಾರಿಗಳಿರ್ತಾರೆ. ಸೊ ಆ ಅಧಿಕಾರಿಗಳು ಏನಾದರೂ ಮೊಂಡತನ ಮಾಡಿದ್ರೆ ಸೊ ಅವರಿಗೆ ಮ್ಯಾಂಡಮಸ್ ಮುಖಾಂತರವಾಗಿ ರಿಟ್ ಕೊಡ್ತಕ್ಕಂಥ ಕೆಲಸವನ್ನು ಸೊ ಮಾಡ್ತಾರೆ, ಇದು ಗೊತ್ತಿರಲಿ. ನೆಕ್ಸ್ಟು ಪ್ರೊಹಿಬಿಷನ್ ಅಂತಕ್ಕಂಥದ್ದು. ಸೊ ಇಲ್ಲಿ ಕೆಳ ಹಂತದ ನ್ಯಾಯಾಲಯವು ತನ್ನ ನ್ಯಾ ತನ್ನ ವ್ಯಾಪ್ತಿ ಮೀರಿ ತನ್ನ ಅಧಿಕಾರವನ್ನು ಚಲಾಯಿಸಿದಾಗ ಮೇಲಿನ ನ್ಯಾಯಾಲಯವು ಹೊರಡಿಸುವ ರಿಟ್. ಸೊ ಒಂದು ಕೆಳ ಹಂತದ ನ್ಯಾಯಾಲಯ ಇರ್ತದ, ಆ ನ್ಯಾಯಾಲಯ ತನ್ನ ವ್ಯಾಪ್ತಿಯನ್ನು ಸೊ ತನಗೆ ಸೀಮಿತವಾದಂತಹ ವ್ಯಾಪ್ತಿಯನ್ನು ಮೀರಿ ಏನಾದರೂ ಸೊ ಜಡ್ಜ್ಮೆಂಟ್ ಏನು ಏನಾದರೂ ಕೊಟ್ಟರೆ ಸೊ ಅದನ್ನು ಪ್ರಶ್ನಿಸುವಂಥ ಅಧಿಕಾರ ಸೊ ಮೇಲ್ ಹಂತದ ನ್ಯಾಯಾಲಯ ಇರ್ತದೆ. ಸೊ ಅಂಥ ಸಂದರ್ಭದಾಗ ಪ್ರೊಹಿಬಿಷನ್ ಅಂತಕ್ಕಂಥ ರಿಟ್ ಅನ್ನೋದು ಹೊರಡಿಸ್ತದ, ಇದು ತಮ್ಗೆ ಗೊತ್ತಿರಲಿ. ನೆಕ್ಸ್ಟ್ ಬಂದ್ಬಿಟ್ಟು ಸರ್ಫಿಯೋರರಿ ಅಂತಕ್ಕಂಥದ್ದು ಕೆಳಗಿನ ನ್ಯಾಯಾಲಯಗಳಲ್ಲಿರುವ ಮೊಕದ್ದಮೆಗಳನ್ನು ಶೀಘ್ರ ವಿಲೇವಾರಿಗಾಗಿ ಮೇಲಿನ ನ್ಯಾಯಾಲಯಗಳಿಗೆ ವರ್ಗಾಯಿಸ್ತಕ್ಕಂಥದ್ದು. ಸೊ ಕೆಳ ಹಂತದ ನ್ಯಾಯಾಲಯಗಳಲ್ಲಿ ಇರ್ತಕ್ಕಂತಹ ಕೇಸ್ಗಳನ್ನು ಮೇಲ್ಹಂತದ ನ್ಯಾಯಾಲಯಕ್ಕೆ ಏನಾದರೂ ಸೊ ನಾವು ಮೂವ್ ಮಾಡಿದ್ರೆ ಅದು ಸರ್ಫಿಯೋರರಿ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್ ಕೋ ವಾರಂಟ್ ಅಂಥೇಳಿ ಸೊ ಅಕ್ರಮವಾಗಿ ಸಾರ್ವಜನಿಕ ಹುದ್ದೆಯನ್ನು ಅಲಂಕರಿಸಿದಾಗ ಸೊ ಅವುಗರ ಅವರ ವಿರುದ್ಧ ಹೊರಡಿಸ್ತಕ್ಕಂಥ ರಿಟ್ ಯಾವಪ್ಪ ಅಂತಂದ್ರೆ ಕೋ ವಾರಂಟ್. ಸೊ ನೀನು ಈಗಿಂದೀಗಲೇ ಖಾಲಿ ಮಾಡು ಆ ಹುದ್ದೆಯನ್ನು ಅಂಥೇಳಿ ಸೊ ಕೋ ವಾರಂಟನ್ನು ಏನು ಮಾಡ್ತಾರೆ, ಹೊರಡಿಸ್ತಾರೆ. ಸೊ ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಯಾವ ಸಾಂವಿಧಾನಿಕ ತಿದ್ದುಪಡಿಯ ಮಂತ್ರಿಗಳ ಮಂಡಳಿಯನ್ನು ಕೆಳಮನೆಯ ಸೊ ಹದಿನೈದು ಪ್ರತಿಶತ ಪ್ರತಿಶತಕ್ಕೆ ಸೀಮಿತಗೊಳಿಸಿತ್ತು ಅಂತ ಕೇಳ್ತಿದ್ದಾರೆ. ಸೊ ತೊಂಬತ್ತೊಂದನೇ ತಿದ್ದುಪಡಿ ಏನಪ್ಪ ಅಂತಂದ್ರೆ ಈ ಹದಿನೈದು ಪ್ರತಿಶತವನ್ನು ಜಾರಿಗೆ ತಗೊಂಬರ್ತದ. ಸೊ ಇಲ್ಲಿ ತೊಂಬತ್ತೆರಡನೇ ವಿ ತಿದ್ದುಪಡಿ ಅಂತಕ್ಕಂಥದ್ದು, ಈ ತೊಂಬತ್ತೊಂದನೇದು ನೋಡ್ರಿ ಎರಡು ಸಾವಿರದ ನಾಲ್ಕು ಜನವರಿ ಒಂದಕ್ಕೆ ಏನಾಗ್ತದ ಅಂತಂದ್ರೆ ಸೊ ಜಾರಿಗೆ ಬರ್ತದ. ಅದೇ ರೀತಿ ತೊಂಬತ್ತೆರಡನೇ ತಿದ್ದುಪಡಿ ಎರಡು ಸಾವಿರದ ಮೂರರಾಗ ಬಂದಿರ್ತದ. ಅಧಿಕೃತ ಭಾಷೆಗಳ ಪಟ್ಟಿಗೆ ಬೋಡೋ, ಡೋಗ್ರಿ, ಮೈಥಿಲಿ, ಅದೇ ರೀತಿ ಸಂತಾಲಿ ಅಂತಕ್ಕಂಥದ್ದು. B D M S so B D M S ಅನ್ನು ಏನು ಮಾಡ್ತದ ಅಂತಂದ್ರೆ ಸೇರ್ಪಡೆ ಮಾಡ್ತದೆ. ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ ಅಂತಕ್ಕಂತಹ ನಾಲ್ಕು ಭಾಷೆಗಳನ್ನು ಸಂವಿಧಾನದ ಅಧಿಕೃತ ಭಾಷೆಗಳ ಪಟ್ಟಿಗೆ ಏನು ಮಾಡ್ತಾರೆ ಅಂತಂದ್ರೆ ಈ ಬಿ ಡಿ ಎಮ್ ಎಸ್ ಅನ್ನು ಸೇರ್ಪಡೆ ಮಾಡ್ತಾರೆ. ಹಾಗಾದರೆ ಈ ಮೂಲಕ ಸೊ ಸಂವಿಧಾನದಲ್ಲಿ ಎಷ್ಟು ಭಾಷೆಗಳನ್ನು ಅಧಿಕೃತ ಭಾಷೆಗಳು ಅಂತೇಳಿ ಸೇರ್ಪಡೆ ಮಾಡಿದಾರೆ, ಸೊ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗ್ರಿ. ನೆಕ್ಸ್ಟ್, ಭಾರತ ಸಂಸತ್ತಿನ ಜಂಟಿ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರೆ ಅಂತ ಕೇಳಿದಾರೆ. ಸೊ ಲೋಕಸಭೆಯ ಸಭಾಪತಿ. ಸೊ ಒನ್ನ ಒಂದು ನೂರ ಎಂಟನೇ ವಿಧಿಯ ಮುಖಾಂತರ ಸೊ ಜಂಟಿ ಅಧಿವೇಶನ ಕರೀತಕ್ಕಂಥ ಅಧಿಕಾರ ಯಾರಿಗೆ ಐತಪ್ಪ ಅಂತಂದ್ರೆ ರಾಷ್ಟ್ರಪತಿಗಳಿಗೆ. ಬಟ್ ಅದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ಕೊಳ್ತಾರ ಅಂತಂದ್ರೆ ಅಲ್ಲಿರ್ತಕ್ಕಂಥ ಲೋಕಸಭೆಯ ಸಭಾಪತಿಗಳು. ಸೊ ಹಾಗಾದ್ರೆ ಪ್ರಸ್ತುತ ಇರ್ತಕ್ಕಂತಹ ಲೋಕಸಭೆಯ ಸ್ಪೀಕರ್ ಯಾರಪ್ಪ ಅಂತಂದ್ರೆ ಓಂ ಬಿರ್ಲಾ ಅವರಾಗಿದ್ದಾರೆ. ಸೊ ಇದು ಕೂಡ ತಮ್ಗೆ ಗೊತ್ತಿರಲಿ. ನೂರ ಎಂಟನೇ ವಿಧಿಯ ಅನ್ವಯ ರಾಷ್ಟ್ರಪತಿಗಳು ಜಂಟಿ ಅಧಿವೇಶನವನ್ನು ಕರೀತಾರೆ. ಸೊ ಇದು ತಮ್ಗೆ ಗೊತ್ತಿರಲಿ. ಸೊ ಜಂಟಿ ಅಧಿವೇಶನ ನಡೆಸಲು ಕೋರಂ ಸಂಸತ್ತಿನ ಅಂದರೆ ಕೋರಂ ಅಂತಕ್ಕಂಥದ್ದು ಎಷ್ಟು ಇರಬೇಕು ಅಂತ ಹೇಳಿದ್ದಾರೆ. ಸೊ ಒನ್ ಬೈ ಟೆನ್ ಅಥವಾ ಐವತ್ತೊಂದು ಜನ ಸದಸ್ಯರನ್ನು ಒಳಗೊಂಡಿದ್ರೆ ಸೊ ಅದು ಜಂಟಿ ಅಧಿವೇಶನವನ್ನು ನಡೆಸ್ಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ನೆಕ್ಸ್ಟ್, ಭಾರತ ಸಂವಿಧಾನದ ಕೆಳಗಿನ ವಿಧಿಗಳಲ್ಲಿ ಯಾವುದು ವಿಧಾನ ಪರಿಷತ್ನ ರಚನೆ ಮತ್ತು ಪ ಅಥವಾ ಪದ್ಧತಿಯನ್ನು ಕುರಿತು ಅಂದರೆ ರದ್ದತಿಯನ್ನು ಆಗಬೇಕಾಗಿತ್ತು. ಸೊ ಇಲ್ಲಿ ಒಂದು ರಚನೆ ಆಗಿರ್ಬೋದು, ಅದೇ ರೀತಿ ರದ್ದತಿಯನ್ನು ಕುರಿತು ತಿಳಿಸ್ತಕ್ಕಂತಹ ವಿಧಿ. ಸೊ ಆಲ್ರೆಡಿ ಇದನ್ನು ಒಂದು ಎರಡು ಮೂರು ಟೈಮ್ ಏನು ಮಾಡಿದಾರೆ ಅಂತಂದ್ರೆ ಸೊ ರಿಪೀಟ್ ಮಾಡಿದ್ದಾರೆ. So B M T C ಆಗಿರ್ಬೋದು, ಅದೇ ರೀತಿ S D A, so K E A ನಡೆಸಿರ್ತಕ್ಕಂಥ S D A ಮತ್ತು ಮೊನ್ನೆ ನಡೆಸಿರ್ತಕ್ಕಂತಹ ಬಿ ಎಮ್ ಟಿ ಸಿ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥದ್ದು. ಸೊ ಸುಮಾರು ಮೂರು ಸರಿ ಈ ಪ್ರಶ್ನೆ ರಿಪೀಟ್ ಆಗಿದೆ. ಸೊ ಭಾರತ ಸಂವಿಧಾನದ ಕೆಳಗಿನ ವಿಧಿಗಳಲ್ಲಿ ಯಾವ ವಿಧಾನ ಪರಿಷತ್ತಿನ ಸೊ ಯಾವುದು ವಿಧಾನ ಪರಿಷತ್ತಿನ ರಚನೆ ಮತ್ತು ರದ್ದತಿಯ ಕುರಿತು ತಿಳಿಸ್ತದೆ ಅಂತ ಕೇಳಿದರೆ ಸೊ ನೂರ ಅರವತ್ತೊಂಬತ್ತನೇ ವಿಧಿ ಸೊ ಇದಕ್ಕೆ ಸಂಬಂಧಪಡ್ತದೆ. ಸೊ ಕರ್ನಾಟಕದಲ್ಲಿರುವಂತಹ ವಿಧಾನ ಪರಿಷತ್ಗಳ ಸ್ಥಾನ ಅಂದರೆ ವಿಧಾನ ಪರಿಷತ್ನ ಸ್ಥಾನ ಎಷ್ಟು ಅಂತಂದರೆ ಎಪ್ಪತ್ತೈದು ಸ್ಥಾನಗಳನ್ನು ಒಳಗೊಂಡಿದೆ. ಸ್ಥಳೀಯ ಸಂಸ್ಥೆಗಳಿಂದ ಇಪ್ಪತ್ತೈದು ಜನರನ್ನು ಆಯ್ಕೆ ಮಾಡ್ತಾರೆ. ಅದೇ ರೀತಿ ವಿಧಾನಸಭೆಯಿಂದ ಇಪ್ಪತ್ತೈದು, ಪದವೀಧರ ಕ್ಷೇತ್ರದಿಂದ ಏಳು ಜನರನ್ನು ಆಯ್ಕೆ ಮಾಡ್ತಾರೆ. ಅದೇ ರೀತಿಯಾಗಿ ಪದವೀಧರ ಕ್ಷೇತ್ರದಿಂದ ಸೊ ಪದವೀಧರ ಶಿಕ್ಷಕರ ಕ್ಷೇತ್ರದಿಂದ ಏಳು ಜನ, ಪದವೀಧರ ಕ್ಷೇತ್ರಗಳಿಂದ ಏಳು ಜನ, ಒಟ್ಟು ಮತ್ತು ರಾಜ್ಯಪಾಲರಿಂದ ನಾಮಕವಾದಂಥವ್ರು ಹನ್ನೊಂದು ಜನ. ಸೊ ಟೋಟಲಿ ಎಪ್ಪತ್ತೈದು ಜನರನ್ನು ಸೊ ಕರ್ನಾಟಕ ವಿಧಾನ ಪರಿಷತ್ ಸೊ ಸಂಖ್ಯಾಬಲವನ್ನು ಹೊಂದಿದೆ.
ಸೊ ಮುಂದಿನ ಒಂದು ಪ್ರಶ್ನೆ, ಭಾರತೀಯ ಸಂವಿಧಾನದ ಸೊ ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರನ್ನು ಜನಪ್ರಿಯವಾಗಿ ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದಾರೆ. ಸೊ ಇಲ್ಲಿ ಮಿನಿ ಸಂವಿಧಾನ ಅಂತೇಳಿ, ಇದು ನಲವತ್ತೆಂಟಾಗಿದೆ, ನಲವತ್ತೆರಡು ಆಗಬೇಕು. ಸೊ ಅದನ್ನು ಬದಲಾವಣೆ ಮಾಡ್ಕೊಳ್ಳಿ, ಮಿನಿ ಸಂವಿಧಾನ ಅಂತೇಳಿ ಕರೀತಾರೆ. ಅದೇ ರೀತಿ ಇಂದಿರಾ ಸಂವಿಧಾನ ಅಂತೇಳಿ ಕೂಡ ಕರೀತಾರೆ, ಇಂದಿರಾ ಸಂವಿಧಾನ ಅಂತ ಕೂಡ ಅದನ್ನು ಕರೀತಾರೆ. ಸೊ ಸುಮಾರು ಬಾರಿ ತಿದ್ದುಪಡಿ ಆದಂತಹ ಒಂದು ಸಂವಿಧಾನದ ತಿದ್ದುಪಡಿ ಯಾವುದು ಅಂತಂದರೆ ಸೊ ನಲವತ್ತೆರಡನೇ ತಿದ್ದುಪಡಿ, ಇದು ತಮ್ಗೆ ಗೊತ್ತಿರಲಿ. ಕರ್ನಾಟಕ ವಿಧಾನಸಭೆಯಲ್ಲಿ ಎರಡುನೂರ ಐವತ್ನಾಲ್ಕು ಇಪ್ಪತ್ನಾಲ್ಕು ಸೊ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಪರಿಶಿಷ್ಟ ಜಾತಿಗಳಿಗಾಗಿ ಎಷ್ಟು ಕ್ಷೇತ್ರಗಳನ್ನು ಮೀಸಲಿಡಲಾಗಿದೆ ಅಂತೇಳಿ ಕೇಳಿದ್ದಾರೆ. ಸೊ ಮೂವತ್ತಾರು ಕ್ಷೇತ್ರಗಳನ್ನು ಸೊ ಮೀಸಲಿಟ್ಟಿದ್ದಾರೆ. ಅದೇ ರೀತಿ ಸಂವಿಧಾನದ ಮುನ್ನೂರ ಮೂವತ್ತನೇ ವಿಧಿಯು ಲೋಕಸಭೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಸ್ಥಾನಗಳನ್ನು ಅಥವಾ ಮೀಸಲಾತಿಯ ಬಗ್ಗೆ ತಿಳಿಸ್ತದೆ. ಮುನ್ನೂರ ಮೂವತ್ತನೇ ವಿಧಿ ಯಾವುದಕ್ಕೆ ಸಂಬಂಧಪಟ್ಟದ ಅಂತಂದ್ರೆ ಲೋಕಸಭೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸ್ಥಾನಗಳ ಮೀಸಲಾತಿಯ ಬಗ್ಗೆ ಸೊ ಮುನ್ನೂರ ಮೂವತ್ತನೇ ವಿಧಿ ತಿಳಿಸ್ತದೆ. ಸೊ ಲೋಕಸಭೆಯಲ್ಲಿ ಒಟ್ಟಾರೆ ಐದುನೂರ ನಲವತ್ತ್ಮೂರು ಸ್ಥಾನಗಳಿದಾವೆ. ಅದ್ರೊಳಗೆ ಸಾಮಾನ್ಯ ಕ್ಷೇತ್ರಗಳು ಎರಡು ನಾಲ್ಕುನೂರ ಹನ್ನೆರಡು ಕ್ಷೇತ್ರಗಳಾಗ್ತವೆ. ಪರಿಶಿಷ್ಟ ಜಾತಿಗೆ ಎಂಬತ್ನಾಲ್ಕು ಕ್ಷೇತ್ರಗಳು, ಪರಿಶಿಷ್ಟ ಪಂಗಡಕ್ಕೆ ನಲವತ್ತೇಳು ಕ್ಷೇತ್ರಗಳು ಬರ್ತವೆ. ಅದೇ ರೀತಿ ಕರ್ನಾಟಕ ವಿಧಾನಸಭೆಯಲ್ಲಿ ಎರಡುನೂರ ಇಪ್ಪತ್ನಾಲ್ಕು ಸ್ಥಾನಗಳಿದಾವೆ. ಸೊ ಅದರಲ್ಲಿ ಸಾಮಾನ್ಯ ಕ್ಷೇತ್ರಗಳು ಬಂದ್ಬಿಟ್ಟು ಒಂದೂರ ಮೂವತ್ತೆಂಟು, ಪರಿಶಿಷ್ಟ ಜಾತಿಗೆ ಸೊ ಮೂವತ್ತಾರು, ಪರಿಶಿಷ್ಟ ಪಂಗಡಕ್ಕೆ ಬಂದಾಗ ಸೊ ಹದಿನೈದು ಸ್ಥಾನಗಳನ್ನು ಮೀಸಲಿಟ್ಟಿದ್ದಾರೆ. ಸೊ ಇದು ತಮ್ಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಇದಿಷ್ಟು ಸಂವಿಧಾನದಲ್ಲಿ ಇಲ್ಲಿವರೆಗೂ ಕೇಳಿರ್ತಕ್ಕಂತಹ ಪ್ರಶ್ನೆಗಳ ಒಂದು ಭಾಗ ಒಂದು ವಿಡಿಯೋ ಆಗ್ತದೆ. ಸೊ ಮುಂದಿನ ಭಾಗದಲ್ಲಿ ಇನ್ನೂ ಉಳಿದಂತಹ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡೋಣ. ಆಲ್ಮೋಸ್ಟ್ KEA ಇಲ್ಲಿವರೆಗೂ ನಡೆಸಿರ್ತಕ್ಕಂತಹ ಒಂದು ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಚರ್ಚೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ಸೊ ತಮಗಿಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.